ನೈಟ್ ಹೊತ್ತು ತಂಗಕ್ಕೆ ಅರವಟ್ಟಿಗೆ ಅಂತ ಕರೀತಾರೆ ಗೊತ್ತಾ, ಬಂದು ಸ್ಟೇ ಆಗಕ್ಕೆ. ಇವತ್ತೊಂದು ದಿನ ನಾವು ಹೆಂಗೋ ಸ್ಟೇ ರೂಮ್ಸು ಲಾಡ್ಜು ಅಂತೀವಿ, ಆ ಥರ ಜನಕ್ಕೆ ಭಕ್ತಾದಿಗಳು ಬೇರೆ ಊರಿಂದ ಬರೋರಿಗೆಲ್ಲ ಇದು ತಂಗಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಸುತ್ತ ಒಂದು ಏಳೆಂಟು ಇತ್ತಂತೆ, ಉಳ್ಕೊಂಡ್ರೆ ಒಂದು ಮೂರು ನಾಲ್ಕು.
ಇದಾ? ಹಾಂ ಹ್ಞೂ ಹ್ಞೂ
ಅವ್ರ ಪೂಜಾರು ಕೊಟ್ರೆ ಮನೇನೂ ಅಷ್ಟೇ ಚೆನ್ನಾಗಿತ್ತು ನೋಡ್ರಿ, ಹಳೆ ಕಾಲದ ಅದುವೇ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೋಳರು ಇದನ್ ಗೆದ್ದು ಇದನ್ನ ಹೆಂಗ್ ವಶಪಡಿಸ್ಕೊಂಡು ಇಲ್ಲಿ ಟೆಂಪಲ್ ಕಟ್ಟಿಸ್ತಾರೆ, ಅದೇ ತರ ವಿಷ್ಣುವರ್ಧನ ಸಾವಿರದ ನೂರ ನಲವತ್ತೊಂದರಲ್ಲಿ ತಲಕಾಡು ಅವ್ರ ಮೇಲೆ ಗೆದ್ದು ತಲಕಾಡಲ್ಲಿ ದೇವಸ್ಥಾನ ಕಟ್ಟಿಸ್ತಾನೆ.
ಹ್ಞೂ ಹ್ಞೂ
ಅದೇ ಸೈಡ್ಗೆ ಇವ್ರ ತಾವು ಇದ್ ಗೆದ್ಕೊಬಿಡ್ತಾರೆ. ಇವನ್ ಮತ್ತೆ ರಾಜ ಆಗಿ ಅಲ್ಲಿ ಯುದ್ಧ ಮಾಡಿ ಗೆದ್ಮೇಲೆ ತಲಕಾಡಲ್ಲಿ ಅಲ್ಲಿ ದೇವಸ್ಥಾನ ಕಟ್ಟಿಸ್ತಾನೆ, ಕೀರ್ತಿನಾರಾಯಣ ಟೆಂಪಲ್ ಅಂತ.
ಹ್ಞೂ ಹ್ಞೂ
ಅದು ಅರ್ಧಂಬರ್ಧ ಐತೆ, ಬಟ್ ಅದು ಸಾವಿರ ವರ್ಷ ಹಳೇದು, ಒಂಬೈನೂರು ವರ್ಷ ಸಾವಿರ ವರ್ಷ ನಿಮಗಿಂತ ಹಳೇದು.
ಹ್ಞೂ ಇದು ಮಳವಳ್ಳಿ ಹತ್ರ ಇರೋದು.
ಮಳವಳ್ಳಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಐತೆ
ಮಳವಳ್ಳಿಯಿಂದ ಎರಡು ಕಿಲೋಮೀಟ್ರು. ಮಾರೇಹಳ್ಳಿ ಅಲ್ಲ, ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹ. ತುಂಬಾ ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ ಅಂತಾನೆ ಹೇಳಿ.
ಚೆನ್ನಾಗೈತೆ, ಸಖತ್ತಾಗೈತೆ ಮಾತ್ರ. ಬಂದರೆ ಒಂದು ಸೌಂಡ್ ಇಲ್ಲ, ಏನಿಲ್ಲ, ಆರಾಮಾಗಿ ಪೀಸ್ಫುಲ್ಲು, ನೆಮ್ಮದಿಯಾಗಿ ಇರ್ಬೋದು.
ಪೀಸ್ ಪೀಸ್ಫುಲ್ ಪ್ಲೇಸು, ತುಂಬಾ ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ.
ಒಂದು ಜನ ಇಲ್ಲ, ಏನಿಲ್ಲ, ನೆಮ್ಮದಿಯಾಗಿರ್ಬೋದು. ಒಳಗಡೆನೂ ಚೆನ್ನಾಗಿದೆ.
ಲ್ಯಾನ್ ಇದೆ. ಆಮೇಲೆ ಇವ್ರ ಸಾಧನೆ ಏನು ಅಂದ್ರೆ, ಒಂದೊಂದು ದೇವಸ್ಥಾನನ ಒಂದ್ ರಾತ್ರಿಗೆ ಕಟ್ಬಿಡ್ತಾರಂತೆ,
ಹಾಂ, ಕಲ್ಲಲಯ.
ಕಲ್ಲು ಜೋಡಿಸ್ಬಿಟ್ಟು.
ಹಾಂ
ಕೆಲವೊಂದ್ ಕಡೆ ಈಗಲೂ ಅಂತಾರಲ್ಲ, ನಾ ಲಕ್ಷ್ಮೀ ನರಸಿಂಹ ಸ್ವಾಮಿ ಟೆಂಪಲ್ನ ಚೋಳರು ಒಂದ್ ರಾತ್ರಿಲೇ ಕಟ್ಬಿಟ್ಟು ಅದರಲ್ಲೇ ಎಣ್ಣೆ ತೆಗೆದು ಗಾಣ ತೆಗೆದು ದೀಪ ಹಚ್ಚಿ ಹೊರಟೋದ್ರು ಅಂತ ಹೇಳ್ತಾರೆ ಕೆಲವರು.
ಹಾಂ
ಅದು ಪುರಾಣ, ಸಾಕ್ಷಿ ಇಲ್ಲ.
ಹಾಂ
ಬಟ್ ಈ ದೇವಸ್ಥಾನ ಕಟ್ರೆ ಮೊದಲೆಲ್ಲ ಇದಕ್ಕೆ ಸಿಮೆಂಟ್ ಹಾಕಿರ್ಲಿಲ್ಲ, ದುರಸ್ತಿ ಮಾಡಿ ಹೊಸ್ದಾಗಿ ಹಾಕಿರೋದು.
ಹ್ಞೂ ಇವ್ರ ಫಿಲ್ಮ ಇವೆಲ್ಲ, ಇವ್ರ ಫಿಲ್ಮ್ ಇವ್ರ ಫಿಲ್ಮ್ ಮಾಡಿರೋದು ಇವೆಲ್ಲ.
ಬರೀ ಕಲ್ಲುಗಳು ಜೋಡಿಸಿದ್ರು. ಹ್ಮ್ ಕಲ್ಲು ಜೋಡಿಸಿದ್ರು.
ಕಳಕ ಕಳಕಾಗ್ಬಿಡ್ತವೆ ಅಂತನಾ?
ಹ್ಮ್ ಕಲ್ಲೆಲ್ಲ ಅವ್ರ ಕಾಲದವೆ, ಟಿ ಸೆವೆನ್ ಟಿ ನೈನ್ ಅದು ಗುರ್ಸಿರೋದು. ಈ ಕಲ್ಲು ಈ ಕಲ್ಲು ಹಿಂಗೆ ಹಿಂಗೆ ಜೋಡಿಸಿದ್ರು ಅಂತ.
ಹಾಂ ಹಾಂ ಯಾರು ಬರ್ದಿರೋದು ಇದು?
ಇದು ಪುರಾತತ್ವ ಇಲಾಖೆಯವ್ರು ಮೆನ್ಷನ್ ಮಾಡಿರೋದು.
ಹಂಗಾರೆ ಇಲ್ಲಿ ಇಲ್ಲೇ ಇದು ಆಲ್ರೆಡಿ ಪುರಾತತ್ವ ಇಲಾಖೆಗೆ ಇದಾಗೈತೆ.
ಧಾರ್ಮಿಕ ದತ್ತಿ ಇಲಾಖೆಯವರ ಅಂಡರ್ ಅಂಡರಲ್ಲೇ ಇರೋದು.
ಹಂಗ ಹಂಗಾದ್ರೆ ಇಲ್ಲಿ ಡ್ರೋನ್ ಆರ್ಸಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆರ್ಸಂಗಿಲ್ಲ.
ಹಾಕಿದ್ರೆ ನಾವೇ ತಗ್ಲಾಕ.
ಹಾಂ, ಅದಕ್ಕೆ ಕೇಳದ್ದು ನಾನು.
ಹೌದಾ? ಅದು ಪುರಾತತ್ವ ಇಲಾಖೆ.
ಪುರಾತತ್ವ ಇಲಾಖೆಗೆ ಏನಾರು ಇದಾಗಿದ್ದರೆ ನಾವು ಡ್ರೋನ್ ಆರ್ಸಂಗಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡು ಆಮೇಲೆ ಆರಿಸ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಕೇಳದ್ದು.
ಇದು ಪುರಾತತ್ವ ಇಲಾಖೆ ವರ್ಕ್ ಮಾಡೈತೆ, ಮತ್ತೆ ಧಾರ್ಮಿಕ ದತ್ತಿ ಇಲಾಖೆಗೂ ಸೇರೈತೆ, ಪುರಾತತ್ವ ಇಲಾಖೆಗೂ ಸೇರೈತೆ.
ಹಾಂ ಹಾಂ ಪುರಾತತ್ವ ಇಲಾಖೆಗೆ ತಗೊಂಡಿದ್ರೆ ನಾವು ಡ್ರೋನ್ ಆರ್ಸೋಕ್ಕೆ ಪರ್ಮಿಷನ್ ತಗೊಂಡು ಬರಬೇಕು. ಚೆನ್ನಾಗೈತೆ ಜಾಗ.
Ancient history, ancient history.
ಹಾಂ.